ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಮಿಥುನ ರಾಶಿಯಲ್ಲಿ ಜನಿಸಿದ ಹುಡುಗಿಯ ಸ್ವಭಾವ ಯಾವ ಥರ ಇರ್ತದಂತ ನೋಡೋಣ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಮಿಥುನ ರಾಶಿಯಲ್ಲಿ ಜನಿಸಿದಂತಹ ಸ್ತ್ರೀಯರ ಸ್ವಭಾವ ಮತ್ತು ಗುಣದ ಲಕ್ಷಣಗಳು. ಈ ಸಾಮಾನ್ಯವಾಗಿ ಮಿಥುನ ರಾಶಿಯಲ್ಲಿ ಜನಿಸಿದಂಥ ಸ್ತ್ರೀಯರ ಮನಸ್ಸು ತುಂಬ ಒಂದು ಚಂಚಲ ಆಗಿರ್ತದೆ ಅಂತ ಹೇಳ್ಬೋದು. ಅಂದರೆ ಈ ಮಿಥುನ ರಾಶಿಯ ಹುಡುಗಿ ಇವರ ಮೈಂಡು ಸೆಟ್ ಒಂದೇ ಕಡೆ ಇರಲ್ಲ. ಅಂದರೆ ಆ ಕಡೆಯೂ ಇರ್ತದೆ, ಈ ಕಡೆ ಇರ್ತದೆ, ಎರಡು ಕಡೆ ಕೂಡ ಇರ್ತದೆ ಇವ್ರದ್ದು. ಯಾಕಂದರೆ ಇವ್ರದ್ದು ಒಂಥರ ಡ್ಯುಯಲ್ ಮೈಂಡ್ ಅಂತಾರಲ್ಲ, ಆ ಥರ ಇರ್ತದೆ. ಅಂದರೆ ಇವರಿಗೆ ಒಂದೇ ಕಡೆ ಮನಸ್ಸನ್ನು ಸ್ಥಿರವಾಗಿ ಇರಲಿಕ್ಕೆ ತುಂಬ ಕಷ್ಟ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಇವ್ರದ್ದು ಈ ಮಿಥುನ ರಾಶಿಯ ಈ ಹುಡುಗಿಯರ ಮನಸ್ಸಿನಲ್ಲಿ ಒಂದಕ್ಕಿಂತ ಒಂದು ಹೆಚ್ಚು ಆಲೋಚನೆ ನಡೀತಿರ್ತದೆ. ಅಂದರೆ ಇವ್ರ ಮೈಂಡಲ್ಲಿ ಒಂದಕ್ಕಿಂತ ಹೆಚ್ಚು ವಿಷಯಗಳ ಥಿಂಕಿಂಗ್ ಆಗ್ತಾ ಇರ್ತದೆ. ಆ ಕಾರಣ ಇವರು ತುಂಬ ಒಂದು ಮೈಂಡಿಗೆ ತುಂಬ ಒಂದು ಒತ್ತಡ ಕೊಡ್ತಾರೆ. ಮತ್ತು ಒಂದೇ ಕಡೆ ಒಂದು ಸ್ಥಿರವಾಗಿ ಆಲೋಚನೆ ಮಾಡಲಿಕ್ಕೆ ಇವರಿಗಾಗಲ್ಲ. ಎರಡು ದ್ವಿಮುಖವಾಗಿ ಆಲೋಚನೆ ಮಾಡೋದು ಜಾಸ್ತಿ. ಮತ್ತು ಇವರದ್ದು ಮಾತಿನ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ. ಈ ಮಿಥುನ ರಾಶಿಯ ಹುಡುಗಿಯರ ಈ ಮಾತಿನ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ. ಇವರು ಅಂದರೆ ಮಾತಲ್ಲೇ ಮನೆ ಕಟ್ಟೋದಂತಾರಲ್ಲ, ಆ ಥರ ಆ ಮಾತಲ್ಲೇ ಒಂಥರ ಜನರನ್ನು ಮರಳು ಮಾಡೋಂಥ ಒಂದು ಸಾಮರ್ಥ್ಯ ಈ ಮಿಥುನ ರಾಶಿ ಹುಡುಗಿಯರಿಗಿರ್ತದೆ. ಮತ್ತು ಇವರಿಗೆ ಸಾಮಾನ್ಯವಾಗಿ ಈ ಚರ್ಮದ ಸಮಸ್ಯೆ ಆಗಾಗ ಕಾಡ್ತಿರ್ತದೆ. ಅಂದರೆ ಸ್ಕಿನ್ ಅಲರ್ಜಿ ಆಗೋದು, ಸ್ಕಿನ್ ಇನ್ಫೆಕ್ಷನ್ ಆಗೋದು, ಈ ಥರ ಆಗೋ ಚಾನ್ಸ್ ಇರ್ತದೆ. ಮತ್ತು ಇವರಿಗೆ ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಚೆನ್ನಾಗಿದ್ದರೂ ಈ ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ಕಮ್ಮಿನೇ ಇರ್ತದೆ. ಅಂದರೆ ಇವರ ಆತ್ಮವಿಶ್ವಾಸ ಇದೆಯಲ್ಲ, ಆರಂಭಿಕ ಹಂತದಲ್ಲಿ ಕಮ್ಮಿ ಕಮ್ಮಿ ಇದ್ದು ನಂತರ ನಂತರ ಅದು ಜಾಸ್ತಿ ಆಗ್ತಾ ಹೋಗ್ತದೆ. ಅಂದರೆ ಇವರದ್ದು ಯಾವುದೇ ಒಂದು ಕೆಲಸದಲ್ಲಿ ಇವರ ಆತ್ಮವಿಶ್ವಾಸ ಪ್ರಮಾಣ ಇದೆಯಲ್ಲ, ಅದು ಮೊದಲು ಮೊದಲು ಸ್ವಲ್ಪ ಇರ್ತದೆ. ಅದು ನಂತರ ಅವರು ಆ ಕೆಲಸ ಮುಂದುವರ್ಸಿದಾಗೆ ಜಾಸ್ತಿ ಆಗ್ತಾ ಹೋಗ್ತದೆ. ಮತ್ತು ಇವರದ್ದು ಗ್ರಹಿಕೆ ಶಕ್ತಿ ತುಂಬ ಚೆನ್ನಾಗಿರ್ತದೆ. ಇವರು ಯಾವುದೇ ಒಂದು ವಿಷಯದ ಬಗ್ಗೆ ಗ್ರಹಿಸುವಂಥ ಶಕ್ತಿ ತುಂಬ ಚೆನ್ನಾಗಿರ್ತದೆ. ಮತ್ತು ಎಲ್ಲ ವಿಷಯವನ್ನು ಕಲಿಬೇಕು, ಬೇರೆ ಬೇರೆ ಒಂದು ವಿಷಯವನ್ನು ಕಲಿಯುವಂಥ ಒಂದು ಆಸೆ ಇರ್ತದೆ ಇವರಿಗೆ. ಆದರೆ ಇವರದ್ದು ಕಲಿಬೇಕಂತ ಒಂದು ಇರ್ತದೆ. ಆದರೆ ಇವರು ಎಲ್ಲ ವಿಷಯವನ್ನು ಪೂರ್ಣವಾಗಿ ಕಲಿಯೋದು ಕಷ್ಟ ಇವರು. ಯಾಕಂದರೆ ಈ ಅರ್ಧಂಬರ್ಧ ಅಂತಾರಲ್ಲ, ಆ ಥರ ಇರೋದೇ ಜಾಸ್ತಿ ಇವರು. ಮತ್ತು ಇವ್ರದ್ದೊಂದು ಸ್ಪೆಷಲ್ ಕ್ವಾಲಿಟಿ ಅಂತ ಹೇಳಿದ್ರೆ, ಈ ಮಿಥುನ ರಾಶಿಯ ಹುಡುಗಿಯರ ಒಂದು ಸ್ಪೆಷಲ್ಲು ಕ್ವಾಲಿಟಿ ಅಂತ ಹೇಳಿದ್ರೆ, ಇವರಿಗೆ ಯಾವುದೇ ಒಂದು ವ್ಯಕ್ತಿಯನ್ನು ನೋಡಿದ ತಕ್ಷಣ ಇವರು ಇದೇ ಥರ ಇರ್ತಾರೆ, ಇದೇ ಥರ ಇವ್ರ ಕ್ಯಾರೆಕ್ಟರ್ ಇರುತ್ತೆ ಅಂತ ಒಂದು ನಿರ್ಣಯಿಸುವಂಥ ಒಂದು ವಿಶೇಷವಾದಂಥ ಒಂದು ಸಾಮರ್ಥ್ಯ ಇರ್ತದೆ ಇವರಿಗೆ. ಅಂದರೆ ಇವರು ಇವರ ಹತ್ರ ಒಂದು ಯಾವುದೇ ವ್ಯಕ್ತಿಯೊಂದು ಮಾತಾಡ್ತಾ ಇರಲಿ, ಅವರನ್ನು ಇದೇ ಥರ ಇರ್ತಾರೆ ಇವರು ಅಂತ ಒಂದು ಆ ಇಮ್ಯಾಜಿನೇಷನ್ ಮಾಡುವಂಥ ಒಂದು ಕ್ವಾಲಿಟಿ ಇರ್ತದೆ ಇವರಿಗೆ. ಅದು ಇವರ ಅಂದರೆ ಅದು ಇವರನ್ನ ಇದು ಇದು ಒಬ್ಬ ವ್ಯಕ್ತಿಯನ್ನು ನೋಡಿ ಈ ಥರ ಇರ್ತಾರೆ ಅಂತ ಒಂದು ತಿಳ್ಕೊತಾರಲ್ಲ, ಅದು ಆಲ್ಮೋಸ್ಟು ಹೆಚ್ಚಿನ ಸಮಯ ಸರಿಯಾಗಿಯೇ ಇರ್ತದೆ. ಅದು ಆ ಒಂದು ಸ್ಪೆಷಲ್ ಕ್ವಾಲಿಟಿ ಇರ್ತದೆ ಅವರಿಗೆ.
ಮತ್ತು ಇವರಿಗೆ ಕೆಲವು ಸಲ ಓವರ್ ಕಾನ್ಫಿಡೆನ್ಸ್ ತುಂಬ ಒಂದು ಸಮಸ್ಯೆ ಕೊಡ್ತದೆ ಇವರಿಗೆ. ಅಂದರೆ ತನ್ನಿಂದ ಎಲ್ಲ ಆಗ್ತದಂತ ಒಂದು ಅತಿಯಾದ ಒಂದು ಆತ್ಮವಿಶ್ವಾಸ ಇರ್ತದಲ್ಲ, ಆ ಥರ ಆತ್ಮವಿಶ್ವಾಸ ಇವರಿಗೆ ಸ್ವಲ್ಪ ಸಮಸ್ಯೆ ಕೊಡ್ಬೋದು. ಮತ್ತು ಈಗಿನ ದಿನಮಾನದಲ್ಲಿ ಆಲೋಚನೆ ಮಾಡೋದಾದರೆ ಇವರು ಮೊಬೈಲು ಆನ್ಲೈನಲ್ಲಿ ಜಾಸ್ತಿ ಸಮಯ ಕೊಳ್ಳೋದು ಹೆಚ್ಚು ಇವರು. ಈ ಮಿಥುನ ರಾಶಿಯ ಹುಡುಗಿಯರು ಮೊಬೈಲು, ಆನ್ಲೈನು, ಇಂಟರ್ನೆಟ್ ಇದರಲ್ಲೇ ಜಾಸ್ತಿ ಇರ್ತಾರೆ. ಮತ್ತು ಇವರಿಗೆ ಹೊರಗಡೆ ತಿರುಗಾಡೋದಂದರೆ ತುಂಬ ಇಷ್ಟ. ಮತ್ತು ಬೇರೆ ವಿಭಿನ್ನವಾದ ಆಹಾರ ಶೈಲಿ ತುಂಬ ಇಷ್ಟ ಆಗ್ತದೆ. ಮತ್ತು ಇವರಿಗೆ ಸೋದರ ಮಾವ ಅಥವಾ ಸೋದರ ಮಾಮ ಮಾಮಿ ಇದ್ದರೆ ಅವ್ರ ಜೊತೆ ತುಂಬ ಚೆನ್ನಾಗಿರ್ತಾರೆ ಇವರು. ಮತ್ತು ಇವರು ತುಂಬ ಒಂದು ರೊಮ್ಯಾಂಟಿಕ್ ಆಗಿರ್ತಾರೆ ಅವರು. ತುಂಬ ಒಂದು ರೊಮ್ಯಾಂಟಿಕ್ ಪ್ರವೃತ್ತಿ, ತುಂಬ ಒಂದು ಫ್ರೀ ನೇಚರ್, ಎಲ್ಲರ ಜೊತೆ ಒಂದು ಮಿಂಗಲ್ ಆಗುವಂಥ ಒಂದು ಸಾಮರ್ಥ್ಯ. ಮತ್ತು ಇವರು ಏಜ್ ಆಗ್ತಾಯಿದ್ರು ಕೂಡ ಇವ್ರದ್ದು ಇದೆಯಲ್ಲ, ಯಂಗಾಗಿಯೇ ಇರ್ತಾರೆ, ನೋಡಲಿಕ್ಕೆ ತುಂಬ ಒಂದು ಯಂಗ್ ಲುಕ್ ಇರ್ತದೆ. ಮತ್ತು ಇವರಿಗೆ ಏಜ್ ಆಗ್ತಾಯಿದ್ರು ಕೂಡ ಇವ್ರದ್ದು ಮಗುವಿನ ಸ್ವಭಾವ ಇರ್ತದೆ ನೋಡಿ, ಅದು ಕಮ್ಮಿ ಆಗಲ್ಲ. ಇವರ ಸ್ವಭಾವ ಅಂತ ಹೇಳಿದ್ರೆ ಒಂಥರ ಚಿಕ್ಕ ಮಗು ಥರ, ಮಗುವಿನ ವರ್ತನೆ ಅಂತಾರಲ್ಲ, ಆ ಥರ ಒಂದು ತುಂಬ ಒಂದು ಆ ಥರ ಒಂದು ಸಾಫ್ಟ್ ಸ್ವಭಾವ, ಅದು ಕಮ್ಮಿ ಆಗಲ್ಲ ಇವರದ್ದು. ಮತ್ತು ಇವರದ್ದು ಹ್ಯಾಂಡ್ ರೈಟಿಂಗ್ ತುಂಬ ಒಂದು ವಿಭಿನ್ನ ಆಗಿರ್ತದೆ. ಇವರದ್ದು ಕೈ ಬರಹ ಇದೆಯಲ್ಲ, ಈ ಕೈ ಬರಹ ಬೇರೆಯವರ ಕೈ ಬರಹಕ್ಕಿಂತ ತುಂಬ ಒಂದು ಸ್ಪೆಷಲ್ ಆಗಿರ್ತದೆ. ಮತ್ತು ಇವರದ್ದೊಂದು ನೆಗೆಟಿವ್ ಗುಣ ಅಂತ ಹೇಳಿದ್ರೆ ಇವರು ಬೇರೆಯವರ ಮೇಲೆ ತುಂಬ ಬೇಗ ವಿಶ್ವಾಸ ಇಡ್ತಾರೆ ಇವರು. ಅದು ಪರಿಚಿತರಾಗಲಿ ಅಪರಿಚಿತರಾಗಲಿ ಅವ್ರ ಮೇಲೆ ತುಂಬ ಒಂದು ಬೇಗ ವಿಶ್ವಾಸ ಇಡುವ ಕಾರಣ ಅದು ಕೂಡ ಇವರ ಒಂದು ಸಮಸ್ಯೆಗೆ ಕಾರಣ ಆಗ್ಬೋದು. ಮತ್ತು ಇವರು ನಗು ತುಂಬ ಅಟ್ರಾಕ್ಷನ್ ಇರ್ತದೆ. ಈ ಮಿಥುನ ರಾಶಿಯ ಹುಡುಗಿಯರ ನಗು ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತದೆ. ಮತ್ತು ತಲೆಗೂದಲು ತುಂಬ, ಅಂದರೆ ತಲೆಗೂದಲಿದೆಯಲ್ಲ, ತುಂಬ ಉದ್ದವಾಗಿ ತುಂಬ ನೋಡಲಿಕ್ಕೆ ಚೆಂದಾಗಿರ್ತದೆ. ಮತ್ತು ಇವರಿಗೆ ಯಾವಾಗ ಯಾವುದು ಇಷ್ಟ ಆಗ್ತದೆ, ಯಾವಾಗ ಯಾವುದು ಇಷ್ಟ ಆಗಲ್ಲ ಅಂತ ಹೇಳೋಕ್ಕೆ ತುಂಬ ಕಷ್ಟ. ಯಾಕಂದರೆ ಇವರಿಗೆ ಅದನ್ನು ಇದು ಮಾಡಲಿಕ್ಕೆ ಆಗಲ್ಲ. ಮತ್ತು ತುಂಬ ಒಂದು ಬುದ್ಧಿಶಾಲಿಯಾಗಿರ್ತಾರೆ, ತುಂಬ ಬ್ರಿಲಿಯಂಟ್ ಆಗಿರ್ತಾರೆ ಇವರು. ಮತ್ತು ಇವರಿಗೆ ಸಂಬಂಧಗಳ ಬಗ್ಗೆ ಆಲೋಚನೆ ಮಾಡೋದಿದ್ರೆ ಇವರಿಗೆ ಯಾವುದೇ ಸಂಬಂಧ ದೀರ್ಘವಾಗಿ ನಿರ್ವಹಿಸಲಿಕ್ಕೆ ಕಷ್ಟ ಆಗ್ಬೋದು, ಅದು ಕೂಡ ಹೇಳಲಿಕ್ಕಾಗಲ್ಲ. ಮತ್ತು ಖರ್ಚು ಜಾಸ್ತಿ ಮಾಡ್ತಾರೆ ಅವರು. ಖರ್ಚು ಮಾಡಿದರೂ ಕೂಡ ಆ ಹಣಕಾಸಿನ ನಿರ್ವಹಣೆ ಸರಿಯಾಗಿ ಚೆನ್ನಾಗಿರ್ತದೆ. ಅಂದರೆ ಖರ್ಚು ಜಾಸ್ತಿ ಮಾಡಿದರೂ ಕೂಡ ಈ ಮುಂದೆ ಉಳಿತಾಯ ಮಾಡಬೇಕು ಫ್ಯೂಚರಲ್ಲಿ, ಈ ಥರ ಎಲ್ಲ ತುಂಬ ಚೆನ್ನಾಗಿರ್ತದೆ ಅದು. ಮತ್ತು ಇವರಿಗೆ ಸಂಬಂಧದಲ್ಲಿ ಗೊಂದಲ ಹೆಚ್ಚು ಬರ್ತದೆ. ಇವರಿಗೆ ಯಾವುದೋ ಒಂದು ಸಂಬಂಧದಲ್ಲಿ ಗೊಂದಲ ಹೆಚ್ಚು ಹೆಚ್ಚು ಅನುಭವಿಸುವ ಕಾರಣ ಇವರು ಬಹುತೇಕ ಇವರು ಏಕಾಂಗಿ ಜೀವನ ಅನುಭವಿಸ್ಬೋದು. ಮತ್ತು ಇವರಿಗೆ ಬುದ್ಧಿ ಉಪಯೋಗಿಸಿ ಮಾಡುವಂಥ ಕೆಲಸ ತುಂಬ ಇಷ್ಟ ಆಗ್ತದೆ. ಹೀಗೆ ದೈಹಿಕ ಶ್ರಮಕ್ಕಿಂತ ಈ ಬುದ್ಧಿ ಬಲ.